ಆರಲ್ಲ ಐತೆ ಮಣ್ಕ.
ಆರಲ್ಲಿ ಮಣಕ ಅಣ್ಣ 52. ಲಾಸ್ಟ್ ಫೈನಲ್ ಬಂದರೆ ಒಂದು 30 35 ಸಿಗುತ್ತಾ? 35 ಸಿಗುತ್ತಾ? ಶಬಾಷ್, ನಾ ಹೇಳಿದ ರೇಟಿಗೆ ಕರೆಕ್ಟ್ ಆಯ್ತು. ನಂಬರ್ ಕೊಡು ಹಂಗೆ. ಏ ಏನಪ್ಪ ಇಂಥ ರೆಡಿ ಮಾಡ್ಕೊಳ್ಳೋದ್ರಲ್ಲಿ ನಂಬರ್ 1 ನಮ್ಮ ಹಾಲೇಶ.
ಅಜ್ಜಿ ಮುಂದೆ ಬಿಡು, ಮುಂದೆ ಬಿಡು. ಗೋವಿಂದ 2 ಲೀಟ್ರ್ ಕೊಡ್ತೈತಿ ಅಂತ ಹೇಳಿದರೆ ಹಣ 15,000ಕ್ಕೆ ಐದು ನೋಡೋಣ.
ಹಾಲೇಶ ರಪ್ಪಜ್ಜಿ ಐತಿ, ಗೋವಿಂದ ಕವ್ಯಾರು. ಹಾಂ ಹಾಂ, 15,000ಕ್ಕೆ 2 ಲೀಟ್ರ್.
15,000ಕ್ಕೆ ಇದೇ ಫಸ್ಟ್ನೇ ಸೂಲಿಂದ ಆರಲ್ಲ ಐತಿ.
ಹೌದಾ? ಈಗ ನೀನು ರೆಡಿ ಮಾಡ್ಕೋಬೇಕು ಹೋಗಿ.
ಹಾಂ, ಆರಲ್ಲ ಐತಿ. ಹಾಂ, ರೆಡಿ ಮಾಡ್ಕೊಳಕಷ್ಟೇ. ಆಕಳ ಕೆಟ್ಟೈತಿ, ಚೂರು ಹಿಂದ್ಗಡೆ ಕಾಲು ಚೊಟ್ಟ.
ಹಾಂ ಹಾಂ, ರೆಡಿ ಮಾಡ್ಕೋಬೇಕು.
2 ಲೀಟ್ರ್ ಹಾಲು ಅಂತ ಹೇಳಿದಾರಣ್ಣ.
ಹಾಲಿಶ್ ಕೈಗೆ ಬಂದು 4 ಲೀಟ್ರ್ 5 ಲೀಟ್ರ್ ಕರಿತತೆ, ಫೇಮಸ್ಸು.
4 ಇಲ್ಲ ಇಲ್ಲ, 4 4 ಕೊಡಿಸ್ತೀನಿ ಅಣ್ಣ.
ಏ ನೀನು ಮಾಡಿಸ್ತೀವಿ ಬಿಡ ಮರೆ, ನೀನು ಚೆನ್ನಾಗಿ ಮೇಂಟೈನ್ ಮಾಡ್ತೀಯ.
ಮೇಂಟೈನ್ ಮಾಡಕಣ ಯಾರಾಗಲಿ, ಎಂಟ್ರಲ್ಲಿ ಮನೆಯಲ್ಲಿ ಹೊಲ ಆಗಲಿ ಎಲ್ಲರೂ ಮೇಂಟೈನ್ ಮಾಡ್ಬೇಕಣ.
ಹಾಂ, ಮೇಂಟೈನ್ ಮಾಡಬೇಕು ಅಲ್ವಾ? ಹಾಲಿಶಿ ಡೈಲಾಗ್ ಕೇಳಿ ತುಂಬ ದಿನ ಆಗಿತ್ತು. ಓಕೆ, ಗೋವಿಂದ ಕವಿ ಹಾಲಿಶಿಗೆ ಆರಲ್ಲಿ ಕೆಟ್ಟಿರೋ ಹಸು ರೆಡಿ ಮಾಡ್ಕೊಳಕ್ಕೆ ರೆಡಿ ಇದ್ರೆ ಮುಖ ತೋರ್ಸು ಮರ್ಯ, ತುಂಬ ದಿನ ಆಯ್ತು.
ಆರಲ್ಲ ಐತೆ, ಆರಲ್ಲ ಐತೆ.
ಹಾಲೇಶ್ ನಿನ್ನ ಮುಖ ತೋರ್ಸ್ರೆ. ಓಕೆ ಮೇಡಮ್. ಓಕೆ ಬಂಧುಗಳೇ, ಎಲ್ರಿಗೂ ನಮಸ್ತೆ. ಬನ್ನಿ, ಇವತ್ತು ಹೊನ್ನಾಳಿ ಆಕಳುಪೇಟೆ ಮಾಹಿತಿ ನಿಮಗೆ ಕೊಡ್ತಾ ಇದ್ದೀನಿ. ನಮ್ಮ ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ಮಾರುಕಟ್ಟೆ ಇಲ್ಲಿರ್ತಕ್ಕಂಥ ಮಾಹಿತಿ, ಹಸುಗಳ ಬಗ್ಗೆ ಏನಿದೆ ಇವೆಲ್ಲ ಕೂಡ ನಿಮ್ಗೆ ಅಪ್ಡೇಟ್ ಕೊಡ್ತಾ ಇದ್ದೀನಿ. ಬನ್ನಿ, ವಿಡಿಯೋ ತಡ ಮಾಡೋದು ಬೇಡ. ಬಂಧುಗಳೇ, ಇದು ಮಣಕ ನಾನು ದೂರದಿಂದ ನೋಡಿದಾಗಲೇ ಅನ್ಕೊಂತು ಒಳ್ಳೆ ಸಿಗಿದೆ. ಹೇ ಬಾಸ್, ಈ ಕಡೆ ತಗ, ಏನಾಗಲ್ಲ. ಹಾಂ ಹಾಂ, ಎಷ್ಟಕ್ಕಾಯ್ತು?
15,000 ಕೊಡ್ರಿ ನೋಡಿ ಬರೇ.
ಈಗ ಯಾರು ನಮ್ಮ ಹೊನ್ನಾಳಿಯಲ್ಲಿ ಸಿಗೋದೇ ಇಷ್ಟೇ. 15,000ಕ್ಕೆ ಒಂದು ಒಳ್ಳೆ ಮಣಕ, ಹಲ್ಲು ಮಾಡಿಲ್ಲ, ಯಾರು ಕೊಡ್ತಾರ್ರಿ? ಕಣ್ಣು ಮುಚ್ಕೊಂಡು ತಗೊಂಡಾರ ಹುಡುಗರು. ಏನು ಕೊಡೋದ ಹೆಂಗೆ ಹೇಳು? ಕೊಟ್ಟೆ, ವ್ಯಾಪಾರನೇ ಆಗೋಯ್ತು. ಇಂಥ ಸಿಕ್ಕರೆ ಯಾರು ಬಿಡ್ತಾರೆ ಹೇಳ್ರಿ? ವ್ಯಾಪಾರ HF cross 15,000 ತಗೊಂಡವ್ರು ಲಕ್ಕಿ ಪರ್ಸನ್. ಯಾರು ತಗೊಂಡಾರ ನೋಡು, ಮುಖ ತೋರ್ಸಕ್ ನಾಚ್ಕೊಂತಾರೆ ನೋಡಲ್ಲ, ಹೇಳನ್. ಏ ಹೋಗಮರೆ, ಒಳ್ಳೆ ರೇಟಿಗೆ ಆಯ್ತು, ಚೆನ್ನಾಗಿ ಕಸು ಐತಿ. ನೀನು ಒಳ್ಳೆ ಫೀಡ್ ಗೀಡ್ ಹಾಕಿದ್ರೆ ಹೀಟ್ ಹಾಕ್ಸ್ಕೊಂಡು, ಹೀಟ್ ಹಾಕ್ಸಿದ್ಯಾ ಹೆಂಗೆ? ಹೋಗ್ಲಿ ಬಿಡ್ರಿ.
ಅವರು ರೈತರು.
ಏ ನಂಬರ್ ಕೊಡ್ರಿ.
96
96 06 2 0 60 74.
0 60 74.
ಓಕೆ ಯಜಮಾನ್ರ, ತಗೊಂಡ್ರ ಕೊಡ್ತಾ ಇದ್ದೀರಾ?
ಇಲ್ರಿ, ವಾಪಸ್ ಹೋಗೈತೆ.
ಯಾಕೆ?
ಈ ರೇಟ್ ಕಮ್ಮಿ ಕೇಳ್ತಾರಲ್ರಿ.
ಹಾಂ, ಏನು ರೇಟ್ ಹೇಳಿದ್ರಿ ನೀವು?
42 ಹೇಳಿದ್ವಿ,
ಅಗ್ಗ ಇಂಥ ಒಳ್ಳೆ ಹಸು 42 40ಕ್ಕೆ.
42 ಹೇಳಿದ್ವಿ, 35 ಕೇಳ್ತಾರೆ.
ಹ್ಞೂ, ಗಬ್ಬನ ಹಾಲು ಎಷ್ಟು ಲೀಟ್ರ್ ಐತಿ?
ಹಾಲು ಹಾಂ 5 ಲೀಟ್ರ್ ಐತ್ರಿ.
5 ಲೀಟ್ರ್ ಹಾಲು ಐತಿ. ನಮ್ಮ ಯಜಮಾನ್ರ ಹತ್ರ 40, ಪಾಪ 42 ಆಸುಪಾಸು ಕೇಳಿದ್ದಾರೆ, ರೇಟ್ ಆಗಿಲ್ಲ.
ಹಾಂ
ಮತ್ತು ರೈತರಿಗೆ ಬೇಜಾರಾಗುತ್ತೆ, ಮನೆಗೆ ವಾಪಸ್ ಒಯ್ತಿದ್ದಾರೆ.
ಹಾಂ
ಯಜಮಾನ್ರೆ, ಏನು ಟೆನ್ಷನ್ ಮಾಡ್ಕೋಬೇಡ್ರಿ.
ಇಲ್ರಿ, ಟೆನ್ಷನ್ ಏನಿಲ್ಲ.
ನನಗೆ ನಂಬರ್ ಕೊಡ್ರಿ ನಿಮ್ಮದು, ನಾ ಅಲ್ಲೇ ನಿಮ್ಮ ಮನೆ ಹತ್ರನೇ ಬಂದು ಇಂಥ ಹಸು ಒಯ್ತಾರಂತ.
ನಂಬರ್ ಇಲ್ಲ ಐತಿ, ಇಡ್ಸ್ಕೊಳ್ರಿ. ನಮ್ಮ ಹುಡುಗನ ಹತ್ರ ಐತಿ ಸರ್, ಇಲ್ಲ ಐತಿ ನೋಡ್ರಿ, ನಮ್ಮ ಹುಡುಗನ ಹತ್ರ ಇಸ್ಕೊಳ್ರಿ.
ಕರು ಐತಾ?
ಹಾಂ
ಕರು ಐತಿ ಬಸ್ ಇರೋದು ಇಲ್ಲಲ್ಲ?
ಹಾಂ ಐದಾವೆ ಐದಾವೆ.
ಎಣ್ಣ ಗಂಡ ಕರು? ಏ ನಂಬರ್ ಹೇಳ್ರಿ ಸರ್ ಹಾಗೆ.
ನಂಬರ್ 99 ನಂದು ಹೇಳ.
ಹಾಂ, ನಿಮ್ಮದೇ ಹೇಳ್ರಿ. ಯಾಕಂದ್ರೆ ಹಸು ಬೇಕು ಅಂದ್ರೆ ಡೈರೆಕ್ಟ್ ನಿಜಲ್ಲಿ ಕಾಂಟ್ಯಾಕ್ಟ್ ಮಾಡ್ತಾರೆ. ಹೇಳ್ರಿ.
9964 1813 25.
9964 1813 25. ಸ್ನೇಹಿತರೆ, ಇದು ನಮ್ಮ ಹೊನ್ನಾಳಿ ಮಾರ್ಕೆಟು. ಯಾವ ಊರಿಗೆ ಇದು ಇರೋದು ಹೊನ್ನಾಳಿನ?
ದೊಡ್ಡಘಟ್ಟ, ದೊಡ್ಡಘಟ್ಟ.
ನಮ್ಮ ದೊಡ್ಡಘಟ್ಟ.
ತ್ಯಾವಣಿಗೆ ದೊಡ್ಡಘಟ್ಟ. ಏ ಹತ್ರ ಇದೆ, ಯಾರು ಇದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಇವ್ರ ಖಾಲಿ ಆಯ್ತು ನೋಡು.
ಸ್ನೇಹಿತರೆ, ಇನ್ನೊಂದು HF cross ಇದೆ ರೆಡೇನು. ತಗೊಳ್ರಿ ಸಾವ್ಕಾರ, ಏನಾಗಲ್ಲ, ಮುಂದೆ ತಗೊಳ್ರಿ. ಎಷ್ಟನೇ ಸೂಲು ಹಲ್ಲಿಂದ ಏನಂತಿದೆ? 4 ಹಲ್ಲಿನ ಬ್ರೀಡಪ್ಪ. ಹಾಂ, ಜಾಸ್ತಿ ಆಗೈತಾ? ಅಲ್ಲಿ ನೋಡಿಲ್ಲ ನಾವು ಕೂಡ. ಗಬ್ಬನ ಹಾಲಿಂದ ಏನು ಗಬ್ಬು? ಎಷ್ಟು ದಿನ ಕಾಯ್ಬೇಕಂತ ಏನಾರು ಹೇಳಿದಾರಾ? 15 ದಿವಸ ಗಬ್ಬ ವೆಯ್ಟ್ ಮಾಡಬೇಕು ಅಂತೇಳಿ. ರೇಟ್ ಏನು ಕಟ್ಟಿದ್ದಾರೆ? 35 ಫೈನಲ್ ಅಪ್ಪ? ಫೈನಲ್ 35. ಓಕೆ, ನಂಬರ್ ಏನು ಸಿಗುತ್ತೆ ಏನ್ರಿ ಸೌಕರ್ಯ? ಹಾಂ, 9845104046. ಓಕೆ, ಯಾವ ಊರಿಗೆ ಸಿಗುತ್ತೆ ಏನು? ಬೇವನಹಳ್ಳಿ ಅಲ್ಲ? ಹ್ಞೂ, ಬೇವನಹಳ್ಳಿ ಹುಡುಗರು. ಸ್ನೇಹಿತರೆ, ಹೊನ್ನಾಳಿಯಲ್ಲಿ 22ಕ್ಕೆ ಒಂದು ಜರ್ಸಿ ಹಸು, ಸ್ವಲ್ಪ ಕಸು ಗಿಸು ಮಾಡಿಸ್ಕೊಂಡು ಭಾರಿ ಚೆನ್ನಾಗಿರೋದು. ಮನೆಗೆ ಮೇವು ಸಾಕೊಂಡ್ರೆ ಕೇವಲ 22ಕ್ಕೆ. ಬ್ರೌನಿ ಬ್ಲ್ಯಾಕು ಮಣಕ ಪಡ್ಡೆ,
ಅಲ್ಲೇನು ಕಟ್ಟಾಗೈತಿ? ಏ ಸುಮ್ಕೆರೆ, ಎಲ್ಲಿ ಕಟ್ಟಾಗೈತ? ಯಾವ ಕಟ್ಟಾಗೈತ? ಎಲ್ಲಿ ಕಟ್ಟಾಗೈತೆ ಬಾರ ತೋರ್ಸು. ನಾಲ್ಕಲ್ಲಿಗೆ ಅಲ್ಲಿ ಕಡಿವೆ ಕಣ,
4 ಹಲ್ಲಿಗೆ ಹಲ್ಲು ಕೆಡವಿದೆ.
ನಾಲ್ಕಲ್ಲಿಗೆ ಅಲ್ಲಿ ಕಡಿವೆ ಐತಿ.
20,000ಕ್ಕೆ ಅಲ್ಲಿಂದ.
ಹಾಲಿಂದು
ಓಕೆ, ಸೋಲ್ಡ್ ಔಟ್,
ಯಾ ಮಾಬಣ್ಣ ಕೊಡ್ಸಲ್ಲ ಇಲ್ಲಿ.
ವ್ಯಾಪಾರ ಆಯ್ತು.
10,000 ಕೊಡಿ.
ಹುಡುಕ್ಯಾಡಕ ಅವನ್ನ, ಅವನು ಎಲ್ಲದಾನ ಏನೋ ಈಗ.
ಯಾರು ತಗದ?
ಆದಷ್ಟು ಬೇಗ ಮಾರ್ನಿಂಗ್ ಬಂದರೆ ಸೋಲ್ಡ್ ಔಟ್ ಆಗ್ಬಿಡುತ್ತೈತೆ ಬ್ರೀಡು. ನೋಡ್ರಿ ಹೀಗಿದೆ. ಹಾಲಿಂದೇನು ಸರ್ ತಗೊಂಡ್ರಾ? ಕೊಟ್ರಾ? ಎಷ್ಟು ಕೊಟ್ರಿ? 30. ಪರವಾಗಿಲ್ಲ, 30ಕ್ಕೆ ಕೊಟ್ಟು. ಗಬ್ಬ ಇಲ್ಲ, ಹಾಲು ಐತಲ್ಲ. ಎಷ್ಟು ಲೀಟ್ರ್ ಕೊಡುತ್ತೆ ಹಾಲಿದು? 5 ಲೀಟ್ರ್ ಹಾಲು. ನಮ್ಮ ಹೊನ್ನಾಳಿ ಮಾರ್ಕೆಟಲ್ಲಿ ಇದಾಗುತ್ತೆ. ಎಷ್ಟಲ್ಲಿ ನೋಡ್ರಿ ಸೌಕರ್ಯ? ಆರಲ್ಲ ಆಗಿದೆಯಪ್ಪ ಇದು ಕೂಡ. ನಂಬರ್ ಏನು ಸಿಗುತ್ತೇನಪ್ಪ ಹೇಳಿ? 73 53 61 01 ಎಷ್ಟು? 49. ಓಕೆ, ನಮ್ಮ ಹೊಳೆದಂಡೆ ಪಕ್ಕದಲ್ಲೇ ಒಂದು ಹಸು ಸೋಲ್ಡ್ ಔಟ್ ಆಗ್ತಾ ಇರುತ್ತೆ. ಹಿಂಗಿದೆ. ಹಾಂ ಹಾಂ ಬಂಧುಗಳೇ, ಹೊನ್ನಾಳಿ ಮಾರ್ಕೆಟು ಬುಧವಾರದ ಸಂತೆ, ಬುಧವಾರದ ಸಂತೆ ಹೊನ್ನಾಳಿ ಮಾರ್ಕೆಟು ಮುಂಜಾನೆ ಆರಂಭ ಆಗಿದೆ. ಕರು ಕೂಡ ಇಲ್ಲಿ ನಿಂತಿದೆ. ಒಂದು ರೇಟ್ ಕೇಳೋಣ ಹೇಗಿದೆ. HF ಕರು 10,000 15,000 ಕೊಟ್ಟು ಹೋಗ್ತಿದ್ದಾರೆ.
ಏನು ರೇಟ್ ಹೇಳ್ತಾ ಇದಾರಂತ್ರಿ?
ಇದಕ್ಕೆ 20,000 ಹೇಳ್ತಿದ್ದೀವಿ.
20,000. ಹಾಂ ಹಾಂ, ಇದಾರಲ್ಲ ಸೌಕರ್, ಫೈನಲ್ 20 ಹೇಳ್ತಾ ಇದಾರೆ. ಎಷ್ಟು ತಿಂಗಳದ ಕರು ಇದು?
2 ವರ್ಷ
2 ವರ್ಷ. ಇನ್ನೊಂದು ವರ್ಷ ಆದರೆ ಹೆಚ್ಚು ಹಲ್ ಮಾಡ್ತತಿ ಈಗ. ಹಾಂ ಹಾಂ ಹಾಂ, 20,000 ಫಿಕ್ಸು. ಓಕೆ, ನಂಬರ್ ಕೊಡಿ, ನಂಬರ್ ಕೊಡಿ ಬೇಗ. 9535087811. ಹೊನ್ನಾಳಿ ಮಾರ್ಕೆಟಲ್ಲಿ HF ಕರು 20,000 ಸೋಲ್ಡ್ ಔಟ್ ಆಗಲಿಲ್ಲ ಅಂದರೆ ನಿಮ್ಮದೇ, ಹಿಡ್ಕೊಂಡು ಮಾತಾಡ್ಕೊಂಡು ತಗೊಂಡು ಹೋಗ್ಬೋದು. ಸ್ನೇಹಿತರೆ, ಹೊನ್ನಾಳಿ ಮಾರ್ಕೆಟು ನೋಡ್ತಾ ಇದ್ರಿ ವ್ಯೂ. ಹಾಂ ಸರ್, ಯೂಟ್ಯೂಬ್ ಚಾನಲ್. ಹಾಂ ಹಾಂ, ಜರ್ಸಿ ಏನು ಹೇಳಿದೆ ರೇಟು? ಜರ್ಸಿ ಏನು ಹೇಳಿದೆಪ್ಪ ರೇಟು? 25 ಹೇಳಿದೆ. ಹಂಗೆ ತಗೋ ಮುಂದೆ ನೋಡೋಣ ಸ್ವಲ್ಪ, ಏನಾಗಲ್ಲ. ಎಷ್ಟು ಲೆಂತ್ ಇದೆ ಬ್ರೌನಿ ಜರ್ಸಿ? ಹಾಲಿಂದ ಹೆಂಗ್ ಸರ್ ಇದು? ಗಬ್ಬನ? ಬ್ರೌನಿ ಜರ್ಸಿ ಹಾಲಿಂದು ತಾಕತ್ ಲೆಂತ್ ಇದೆ. ಒಂದು 20,000ಕ್ಕೆ ಸಿಗುತ್ತಾ? 20,000 ಅಂದ್ರಲ್ಲ?
25 ರೀ.
25 ಅಲ್ಲ, ನಾನು ಕೇಳಿದ್ದು 20,000ಕ್ಕೆ ಸಿಗುತ್ತಾ ಅಂತ. ಒಂದು 20,000 ಕೇಳಿದ್ರೆ ಸಿಗುತ್ತಾ? 22 ಆದ್ರೆ ಸಿಗುತ್ತೆ. ಗಬ್ಬ ಎಷ್ಟನೇದು ಗಬ್ಬ ಇದು? ಹೌದಾ? ಹ್ಞೂ. ಕರು ಈ ಹಿಂದೆ 15 ಕೇಳ್ತಾರೆ ಅಣ್ಣ. ಮಾತಾಡೋದು ನಾನು ಏನು ಕೇಳ್ತಾ ಇದ್ದೀನಿ, ಅವ್ರು ಮಾತಾಡೋಕೆ ರೆಡಿ ಇಲ್ಲ. ಎಷ್ಟನೇ ಸೂಲಿಂದ ಅಂತಿದು? ಮೂರನೇ ಸೂಲಿಂದ. 20 ಅವ್ರ 15 ಕೇಳ್ತಾರೆ ಯಜಮಾನ್ರು. ಬಟ್ ಜರ್ಸಿ ನೋಡ್ರಿ, ಹಿಂಗೆ ನಮ್ಗೆ ಅನಿಸುತ್ತೆ ಅವು ತುಂಬ ಕಸುವಿದೆ, ಗಬ್ಬ ಇದೆ, ಇಂಥ ಹಿಡ್ಕೊಂಡು ಮೇಂಟೈನ್ ಮಾಡಿದರೆ ಖಂಡಿತ ಏನಿಲ್ಲ ಅಂದರೂ ಒಂದು 4ರಿಂದ 5 ಲೀಟ್ರಿಗಿಂತ ಹೆಚ್ಚು ಹಾಲು ಪಡಿಬೋದು. ನೀವು ಮೇಂಟೈನ್ ತೊಗೊಂಡೋಗಿ ಮಾಡ್ಕೋಬೇಕು, ರೆಡಿ ಮಾಡ್ಕೋಬೇಕು. ತುಂಬ ಒಳ್ಳೆ ರೆಡಿ ಇದೆ, ಇನ್ನಷ್ಟು ರೆಡಿ ಮಾಡ್ಕೋಬೇಕು. ಏ ಹುಡುಗ, ನಂಬರ್ ಕೊಡ್ತೀಯಾ? ಫೋನ್ ನಂಬರು? ನಂಬರ್ ಕೊಡಲ್ಲ? ಏ ಹಾಂ, 9380171540. ಯಾವ ಊರಪ್ಪ? ಏನು ನಿಮ್ಮ ಹೆಸರು? ರಾಜೇಶ್. ಓಕೆ, ನಾಚ್ಕೋಬೇಡ ಮಗ. ಹೆವಿ ಲೆಂತಿ ಬ್ರೀಡು ಜರ್ಸಿ, ಕಿರ್ಗಾಲ್ ಜರ್ಸಿ. ಹಂಗೆ ಓಡ್ದ run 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 away ಅಂತಾರಲ್ಲ, ಹಂಗೆ ಫುಲ್ ಬ್ಯುಸಿ ಇದ್ದಾರೆ. ಯಪ್ಪ, ಕಾಲು 30 ಚಿಲ್ಲರೆ ಕೊಡ್ತಾರೆ.
ಹಾಕ್ಲೆ ಒಂಥರ.
ಹ್ಞೂ ನಮ್ಮ ಸೌಕರ್ಯ ಏನಿದ್ದಾರೆ, ಹಸು ಖರೀದಿಗೆ ಬಂದಾರು, ವ್ಯಾಪಾರ ಮಾಡ್ತಾ ಇದ್ರು. ಆಗಲೇ ನಿಮಗೆ ತೋರಿಸ್ತಾ ಇದ್ದೆ ಜರ್ಸಿ. ಸೌಕರ್ಯ ಯಾವ ಊರು ಬಂದ್ರಿ? ಹಾಂ ಹಾಂ ಹಾಂ, ಹೌದು ಅದೇ ಗೊತ್ತಾಯ್ತು ಗೊತ್ತಾಯ್ತು. ಹರಪನಹಳ್ಳಿಯವರು ಇತ್ತೀಚೆಗೆ ವಿಜಯನಗರ ಜಿಲ್ಲೆಯಲ್ಲಿ ಹೆಚ್ಚು ಫೇಮಸ್ ಆಗ್ತಾ ಇದ್ದೀರಿ. ಜರ್ಸಿ ಹಿಡ್ಕೊಂಡಾರೆ ಒಳ್ಳೆ ಫ್ಯಾಟಿಗೆ ಅಂತ ಖರೀದಿ ಮಾಡ್ತಾ ಇದ್ದೀರಿ, ಮಾಡ್ರಿ, ಒಳ್ಳೇದಾಗ್ಲಿ. ಆತ ಎಷ್ಟಕ್ಕಾಯ್ತು? ಆರು ಚಾನ್ಸ್ ಹೊಡೆದ್ರಲ್ಲ ಬಿಡಿ, ಅತ್ಲಾಗೆ ಚೆನ್ನಾಗಿ ನೋಡ್ಕೋಬೇಕು. ಎಷ್ಟು ಇವತ್ತು ಎಷ್ಟು ಖರೀದಿ ಮಾಡಿದ್ರಿ?
ಇದು ಒಂದೇ ರೀ.
ಒಂದೇನಾ? ಸರಿ ಸರಿ. ಹಾಲಿಂದ ಏನು ಹೇಳಿದ್ರಿ ಯಜಮಾನ್ರವರು?
ಅವ್ರು ಏನಾರು ಹೇಳಿ, ನಮಗೊಂದು ನಿಗಾ 4-5 ಲೀಟರ್ ಬರ್ತೈತೇನೋ ಅಂತ.
ಓಕೆ ಓಕೆ, ಅನ್ನೀಗ ಎಂಥ ಮಾತಂದ್ರೆ ಬಿಡ್ರಿ, ಕರೆಕ್ಟ್ ಆಯ್ತು. ಅವ್ರು ಹೇಳಿದ್ದು ಅಲ್ಲ, ನೀವು ಏನು.
ಬರಲ್ಲ ನಮ್ಮ ಅದೃಷ್ಟ ಅದು.
ಹೌದು ಹೌದು, ಸರಿ ಸರಿ ಯಜಮಾನ್ರ, ಒಳ್ಳೇದಾಗ್ಲಿ. ಇದು ಹಾಲು ಕೊಡ್ತತ್ಯಾ?
ಇಲ್ಲ ಗಬ್ಬ ಈಗ. ಓಯ್ ತಮ್ಮ, ಮುಂದೆ ಕೇಳ್ಕ, ಮುಂದೆ ಕೇಳ್ಕೊಳ್ಳಿ, ಮುಂದೆ ಕೇಳ್ಕೊಳ್ಳಿ.
ಗಪ್ಪ ಐತಿ.
ತಡೆ ಗಬ್ಬ ಗಬ್ಬ ಎಷ್ಟು ತಿಂಗಳು ಗಬ್ಬ ಹೇಳಲ್ಲ ಮಾಹಿತಿ.
ಮಾಹಿತಿನೇ ಕೊಡಲ್ಲಪ್ಪ ಈ ಹುಡುಗ, ನಾನು ಅದಕ್ಕೆ ನಾನು ಸುಮ್ಮನೆ ಇರ್ತೀನಿ.
ಅಣ್ಣ ನಮ್ಮ ಫ್ರೆಂಡ ನಾನು ಮಾಡಿ ಹೇಳ್ಕೊಡಿಸ್ತೀನಿ, ಅದೇ ಕೊಡೋಣ.
ಹಾಂ, ಎಷ್ಟನೇ ಸೂಲಿಂದ ಅಲ್ಲಿಂದ ಕೇಳು
ಅಲ್ಲಿ
ನೋಡಿ. ಹಿಂಗೆ ಮಾಡಿದ್ರೆ ಯೋ ಬೆಂಕಿ ಹಚ್ದಂಗೆ ಆಡ್ತಾರೆ ಇವರು.
ಕರ್ಮರ ಮಾಡ್ಬೇಡ ಅಲ್ಲಿ. ಆ ವಿಡಿಯೋ
ಅಪ್ಪಿ ಆರಾಮ ಆರಾಮಪ್ಪ. ಯಾವ್ದು ಹಿಡ್ಕೊಂಡಿಲ್ವಿ ಅತ್ತ? ಗಬ್ಬದಣ ರೆಡ್ ರೆಡ್.
ಅಣ್ಣ ಅಣ್ಣ ಇಲ್ಲಿ ಬಂದ್ರು ಸಾವುಕಾರ ಹೇಳಿ ಹೇಳ್ರಿ.
ಹ್ಞೂ ಹಾಂ, ಈಗ ಕೇಳು ಅಣ್ಣ, ಹಸುದು ರೇಟು, ಸೂಲು, ಹಲ್ಲು, ಹಾಲು.
ಅಲ್ಲಿ ಕುಡತ್ತೆ ಸಾಹೇಬ್ರೆ, ಹಾಲು ಇದೆ.
ಹಾಂ ಹಾಂ ಹಾಂ,
ತೊಡೆ ಬರ್ತೆ ಆದ್ಮ್ಯಾಗೆ ಒಂದು 6 ಲೀಟ್ರ್ ಹಾಲಿಗೆ ಸೋಲಿಲ್ಲ. ಬೇಡ, 5 ಕೊಡ್ತೇವೆ.
ಓಕೆ ಓಕೆ ಓಕೆ, 5 ಗಂಟೆ ಕೊಡ್ತಾರೆ.
5 ಗ್ಯಾರಂಟಿ, 5 ಗ್ಯಾರಂಟಿ,
ಹಾಲೇಶ ಜರ್ಸಿಲಿ ಯಾವ್ದು ಬರ್ತದೆ ಗೊತ್ತಾ ಇದೆ?
5 ಲೀಟ್ರ್ ಗ್ಯಾರಂಟಿ. ನಾವು ಭಾಳ ಹೇಳಲ್ಲ, ಅದು 10-11 ಲೀಟ್ರ್ ಗ್ಯಾರಂಟಿ.
ಹಾಂ, ಓಕೆ ಓಕೆ. ಇದಾ 10 HF.
10-11 ಕೊಡ್ತದೆ.
ಇದು ಆರಲ್ಗಿತ್ತಾ ಅಕ್ಕ ಬಾರಕ್ಕ.
10-11 ರಿಸಲ್ಟೇ ರಿಸಲ್ಟೇ.
ಹಾಂ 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 ಹಾಂ,
ಅಣ್ಣ ಮನೆ ಹತ್ರ ಬಂದ್ರು ದನ ಕೊಡ್ತಾರಣ್ಣ ಇವ್ರು.
ಸರಿ ಸರಿ, ಒಳ್ಳೇದು. ಹ್ಞೂ ಹ್ಞೂ, ಮದನ್ ಬಾವಿ. ಅಣ್ಣ ಜರ್ಸಿಗೆ ಏನು ರೇಟ್ ಕಟ್ಟಿದ್ಯಾ?
ಇದೊಂದು 32 33 ಬಂದ್ರೆ ಕೊಡ್ತೇವೆ. ಆಸೆ ವ್ಯಾಪಾರ ಹೇಳಲ್ಲ,
ಅದೇ ಅದೇ ಅದೇ, ಸರಿ ಸರಿ ಸರಿ,
ಬೇರೆ ಹಂಗೆ 40 45 ಹೇಳಲ್ಲ.
ಓಕೆ.
ಯಾಕೆ ಅವರು ಹೋಗಿ ಹಾಲು ಉಣ್ಬೇಕಾ?
ಅದೇ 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 ಅದೇ,
ಹಾಲು ಉಣ್ಣರ್ ಭಯ ಮಣ್ಣು ಅನ್ನೋದು ಆಗ್ಬಾರ್ದಲ್ಲ ಬಜ್ಜಿ.
ಹಾಂ ಕರೆಕ್ಟು, ಒಳ್ಳೆ ಮಾತು. HF ಏನಾಗ್ಬೋದು?
ಅದೊಂದು 65 ಬಂದ್ರೆ ಕೊಡ್ತೇವೆ.
ಹಾಂ ಹಾಂ ಹಾಂ, 60 65 ಬಂದರೆ ಕೊಡ್ತಾರೆ. ಹಾಲೇಶ ಅಣ್ಣನಾದ್ರ ನಂಬರ್ ಇಸ್ಕ.
63 61 46
63 61 46, ಹಾಂ 26 05.
26 05.
ನನಗಾಗಲ್ಲ, ಅವನಿಗಾಗೆ ತಗೊಂಡ.
ಬಾದಾಮಿ ರುದ್ರೇಶಣ್ಣ.
ಮಾದನ್ ಬಾವಿ ರುದ್ರೇಶಣ್ಣ famous, very surgery and ಭರ್ಜರಿ in Honnali market.
Madam Rudreshanna KM.
KM, okay okay.
ಮನೆ ಹತ್ರ ದೊಡ್ಡ ಆಕಳು ಕೊಡ್ತಾರಂತೆ.
ಸರಿ ಅಣ್ಣ, ಸರಿ ಅಣ್ಣ. ಹಾಂ ಹಾಂ, ಆಯ್ತಣ್ಣ ಆಯ್ತಣ್ಣ, ಅಡ್ಡಿಲ್ಲ.
ರನ್ನಿಂಗಿಲ್ಲ ಸಾಹೇಬ್ರೆ, ಅದಕ್ಕೆ ನಮ್ಮ ಮಗನ್ ಕೊಟ್ರು. ನಾವು ಬೇರೆ 80,000 85,000 ಹೇಳಲ್ಲ.
ಹಾಂ ಹಾಂ,
ಅವರು ಹಾಕಿ ಹಿಡ್ಕೊಂಡ್ರ ಪ್ರೀತಿಯಿಂದ
ಅದೇ ಒಳ್ಳೆ ರೇಟು ಸಿಗ್ತೈತೆ ಬಿಡ್ರಿ ಅತ್ಲ ಹೋಗಿ.
ರೋಷದಿಂದ ಹಿಡ್ಕೊಂಡು ದನ ಸಾಕಲ್ಲ.
ಹೌದು, ಕ್ರಾಸ್ ಇದೆ ಹಾಲಿಂದು. ಕರು ಐತೇನ್ರಿ ಸೌಕರ್ಯ ಇದು?
ಇಲ್ಲ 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 ಇಲ್ಲ,
ಗಬ್ಬನಾ? ಹಾಲು. ಓಕೆ, ಎಷ್ಟು ಲೀಟ್ರ್ ಹಾಲು ಸಿಗ್ಬೋದು ಸಿಕ್ಕರೆ?
2, 2.5, 3 ಲೀಟರ್.
2.5-3 ಲೀಟ್ರ್ ಸಿಗ್ಬೋದು. 2.5-3 ಲೀಟ್ರ್ ಗಿರ್ ಕ್ರಾಸು. ಅಪ್ಪ, ವೀಡಿಯೋ ತೆಗಿಯಕ್ಕೆ ಜಾಗ ಇಲ್ಲ ರೀ ಇಲ್ಲಿ, ಭಾರಿ ಕಷ್ಟ. ನಾಳೆ ಮಾರ್ಕೆಟ್ ವೀಡಿಯೋ ಮಾಡೋಕ್ಕೆ ಕಷ್ಟ, ಅಷ್ಟು ಜನ, ಜಾಗ ಕಡಿಮೆ. ಹಾಂ ಹಾಂ ಹಾಂ, ಹ್ಞೂ ರೀ ಸೌಕರ್ಯ. ಏ, ಎಷ್ಟನೇ ಸೂಲಿಂದ ಅಲ್ಲಿಂದ? ಎರಡನೇ ಹಲ್ಲು, ಕಡೆ ಹಲ್ಲು. ಹಾಲೊಂದು 2-3 ಅಂತ ಅಂದೆ. ರೇಟು ಒಂದು 20-15 ಸಾವಿರಕ್ಕೆ ಸಿಗುತ್ತಾ? ಲಾಸ್ಟ್ ಹೆಂಗೆ ಕೊಡ್ತೀಯ ಮತ್ತೆ?
28.
ನಂಬರ್ ಕೊಡಿಲ್ಲ ಬೇಗ, 28ಕ್ಕಾದ್ರೆ ಓಕೆ. ನಂಬರ್ ಕೊಡು, ನಂಬರ್.
63 62 58
63 62 58 36 ಎಷ್ಟು?
57 57.
57. Okay okay. ಸ್ನೇಹಿತರೆ, ಜರ್ಸಿ ಕರು, ಜರ್ಸಿ ಕರು ಕೊಡಲ್ಲ, ಸಾಕಕ್ಕಂತೆ. 20,000 ತಗೊಂಡಿರೋದು. ಕೇಳಿದೆ ಕೊಡ್ತೀರಾ ಅಂತ, ಕೊಡಲ್ಲ ಅಂತ ಅಂದ್ರು, ಸಾಕ್ಲಿಕ್ಕೆ ತಗೊಂಡಿದೀವಿ ಅಂತೇಳಿ. ಹ್ಞೂ ಸರ್, ಕೇಳಿಸ್ತಾ ಇದೆ. ನೋಡಿ, ಕರುಗಳು ಚೆನ್ನಾಗಿ ಬಂದಾಗ ಕೊಡಲ್ಲ ಅಂತ ಏನು ಮಾಡೋಣ ಹೇಳಿ? ರೇಟ್ 20,000 ಕೊಡಲ್ಲ ಅಂತೆ ಮನೆಗೆ. 20,000 ತಗೊಂಡಿರೋದು. ಅಂದರೆ HF body ಇದೆ. ಈ ಹೊನ್ನಾಳಿ ಮಾರ್ಕೆಟಲ್ಲಿ ವಿಡಿಯೋ ಮಾಡೋದು ಭಾರಿ ಕಷ್ಟ ಕಣ್ರಿ. ಜನ ಅಡ್ಡ ಅದಿಡಿ ತುಂಬ, ಅಂದರೆ ಪಾಪ ಕಡಿಮೆ ಇದೆ ಜಾಗ, ಹಾಗಾಗಿ ಕರು ಇದೆ ಅನ್ಸುತ್ತೆ.
ನೀವು ಹಾಲು ಕಮ್ಮಿ ಬೇರೆ ಹಾಕ್ಬೇಕು ಅರ್ಧ ಲೀಟರ್.
HF German ಯಾರ್ದಪ್ಪ ಇದು? ಓಕೆ, ಏನು ಸೂಲು ಹಲ್ಲಲ್ಲಿ ಏನಿದೆ? ನಾಲ್ಕಲ್ಲ. ಎಷ್ಟಿದೆ ಇದು? ಕರು ಹಾಕಿದೆ ಅನ್ಸುತ್ತೆ. ಹೆಣ್ಗರನಾ? ಜ ಜ ಜ ಜ. ಹಾಲು ಎಷ್ಟು ಕೊಡ್ತಾ ಇದೆ? 4, 4, 5. ರೇಟ್ ಏನು ಕಟ್ಟಿದ್ಯಪ್ಪ? 52? ಲಾಸ್ಟ್ ಫೈನಲ್ ಬಂದರೆ ಒಂದು 30, 35 ಸಿಗುತ್ತಾ? 35 ಸಿಗುತ್ತಾ? ಶಬಾಷ್, ನಾ ಹೇಳಿದ ರೇಟಿಗೆ ಕರೆಕ್ಟ್ ಆಯ್ತು. ನಂಬರ್ ಕೊಡು ಹಂಗೆ.
81 81 47 577 889 889.
ಹಾಂ, 81 47 577 889. Okay, ನಾವು ಕೇಳಿದ ರೇಟಿಗೆ ಓಕೆ ಅಂದ್ಬಿಟ್ರು.
ನೋಡಿ, ಯಾರಿಗಾದ್ರೂ ಬೇಕಂದ್ರೆ ಹುಡುಗನ ಹತ್ರ ಸುಮಾರು ಸಿಗ್ತವೆ ಅಲ್ವಾ ಹಸುಗಳು, ಮಾರ್ಕೆಟಲ್ಲಿ ಮಾರ್ತಿರ್ತಾನೆ ಅವನು. ಸ್ನೇಹಿತರೆ, HF lot ಇದೆ ಇಲ್ಲಿ, ವ್ಯಾಪಾರ ಜೋರು ನಡೀತಾ ಇದೆ. ಹುಡುಗನ ಹತ್ರ ಹಿಡ್ಕೊಂಡು ನಿಂತಿದ್ದಾರೆ. ಹಾಲು ನೋವು ಇದಾವೆ, ಗಬ್ಬುದು ಕೂಡ ಸಿಗ್ತಾ ಇದೆ. ಮಾರ್ಕೆಟಲ್ಲಿ ನೀವು ಪರಿಶೀಲಿಸಿ ತಗೊಳ್ಳೋದು ಸೂಕ್ತ ಹಸುಗಳನ್ನು ಅಂತ ಹೇಳ್ತಾ ಇದ್ದೆ.
ಬಾರಪ್ಪ ಮರ ಯಾವ ಎಲ್ಲ ವಾರ ಸುಮ್ಮ ಮಾಡ ಮಾಡ್ತಾನೆ ವಿಡಿಯೋನ.
ಹೋನಪ್ಪ, ಮತ್ತೆ ಏನು ಮಾಡ್ತೀವಿ, ಮಾಡ್ಲೇಬೇಕು. ಹಾಂ ಸ್ನೇಹಿತರೆ, ಇವೆಲ್ಲ ಹಸುಗಳು ನೀವು ಏನೇ ಇದ್ದರೂ ಕೂಡ ನೇರವಾಗಿ ಬಂದಾಗ ಆದಷ್ಟು ಅನುಭವಸ್ಥರನ್ನ ಕರ್ಕೊಂಡು ಬಂದು ಪರಿಶೀಲನೆ ಮಾಡ್ಕೊಂಡು ಹಸುಗಳನ್ನು ಖರೀದಿ ಮಾಡುವಂಥದ್ದು. ಇದು ಮಣ್ಕ ಏನಾಗುತ್ತೆ? ಇದು
75 ಹೇಳ್ತೀನಿ.
75. ಎಷ್ಟನೇ ಹಲ್ಲಲ್ಲಿ ಇದೆ ಇದು?
ನಾಲ್ಕಲ್ಲ.
4 ಹಲ್ಲು. ಸೂಲು ಏನಿರ್ಬೋದು?
ಇದೇ ಇದೆ ಸ್ವಚ್ಛಲ್ಲ.
ಚೊಚ್ಚಲನಾ? 75. ಫೈನಲ್ ಬಂದರೆ ಎಷ್ಟಾಗ್ಬೋದು?
ಒಂದು 65 ಬಂದ್ರೆ ಬಿಡ್ತಾರೆ.
60, 65 ಬಂದರೆ ಸಿಗ್ಬೋದು. ಹಾಲಿಂದ ಇವೆಲ್ಲ ಭರವಸೆ ಏನು ಕೊಡ್ಬೋದು ಬ್ರದರ್? ಇದು 8 ಲೀಟ್ರ್ ಬರ್ಬೋದಲ್ಲ.
ಇದೊಂದು 8 ಲೀಟ್ರ್ ಬರುತ್ತಣ್ಣ.
ಅವು ಆ ಕಡೆವು ಗಬ್ಬನ ಏನಾಗ್ಬೋದು ರೇಟ್?
ಅದು ಗಬ್ಬಣ್ಣ. ಅದು ಆರಲ್ಲ ಅಣ್ಣ, ಅದು 65 ಆಗುತ್ತೆ.
65. ಅದು ಹಾಲಿಂದ ಆ ಕಡೆದು ಲಾಸ್ಟ್ ಅದೇ ಹುಡುಗ ಹಿಡ್ಕೊಂಡಲ್ಲ, ಅದೆಷ್ಟನೇ ಸೂಲಿಂದ ಅಲ್ಲಿದೆ?
ಅದು ಅಲ್ಲಿಂದ ಅದು ಆರಲ್ಲಿ ಐತೆ, ಅದು ಎರಡನೇ ಸರಿ ಮಾಡ್ಕ.
ಮಾನಕ ಎರಡನೇ ಸೂಲಿಂದ. ಹೆವಿ ಐತಲ್ಲ ಅದು ಸ್ವಲ್ಪ. ಹಾಂ ಹೌದು. ಓಕೆಪ್ಪ, ನಂಬರ್ ಆಗಲೇ ಕೊಟ್ಟಿದ್ದೀರಿ, ಅದೇ ನಂಬರ್ ಅಲ್ವಾ?
ಅದೇ ಅದೇ.
ಹ್ಞೂ ಸರಿ, thank you.
ಆರಲ್ಲ ಐತೆ ಮಣ್ಕ.
ಆರಲ್ಲಿ ಮಣ್ಕ ಅಣ್ಣ ಫುಲ್ ಖುಷಿಯಾಗಿ ಜೋಶಲ್ಲೇ ಮಾಹಿತಿ ಇನ್ಫಾರ್ಮೇಷನ್ ಕೊಡ್ತಾ ಇದ್ದಾರೆ. ಚೆನ್ನಾಗಿದೆ.
ಹಾಂ, ಹೆಚ್ಚಪ್ಪ.
HF ಅಲ್ಲಿ ಹೆವಿ ಬ್ರೀಡು, ತುಂಬ ಎತ್ತರ ಗಿತ್ರ ಲೆಂತ್ ಇರ್ತಕ್ಕಂಥ ಬ್ರೀಡ್ ಇದೆಯಪ್ಪ.
ಹಾಂ,
ಹಾಲಿಂದ ಹೆಂಗಣ್ಣ ಭರವಸೆ ಇದು?
ಆಳು ಓದ್ತಾರೆ 12 13 ಮಾತು.
ಶಬಾಷ್.
ಎಣ್ಣೆ ಸೋಲು.
ಎರಡನೇ ಸೂಲು.
ಹಾಂ ಹಾಂ, ಹಂಗೆ ಬರುತ್ತೆ.
ನಾವು ಹೆಂಗೆ ಮೇಂಟೈನ್ ಮಾಡ್ತೀವಿ ಹಂಗೆ ಫೀಡ್ ಗೀಡ್ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಬೇಕು ಈ ಥರ ಹಸುಗಳಿದ್ದಾಗ.
ಹಾಂ
ಅಣ್ಣ ರೇಟ್ ಏನು ಕಟ್ಟಿದ್ರಿ?
ಅಣ್ಣ, 88 ಹೇಳ್ತೀವಿ.
88. ಕಡೆದಾಗ ಬಂದರೆ ಒಂದು 60 ಹಿಂಗೆ ಸಿಗುತ್ತಾ?
ಇಲ್ಲ ಅಣ್ಣ, 85 ಕಮ್ಮಿ ಕೊಡಲ್ಲ.
ಕಡೆ ಕೊಡಲ್ಲ 85ಕ್ಕೆ. ಓಕೆ. ಏ ಅವ್ರು ಫೇಮಸ್ ಸರ್ ರಾಣೆಬೆನ್ನೂರು ಆ ಕಡೆ ಎಲ್ಲ. ನಂಬರ್ ಕೊಡಿ ಸೌಕರ್ಯ.
ಹಾಂ, ಹೊಡ್ಕ 97 41 94 16 99.
97 41 94 16 99. ದೊಡ್ಡ ಜಾತಿ ಹಸುಗಳನ್ನು ತಂದು ಮಾರಾಟ ಮಾಡೋದು ನಂಬರ್ 1 ಇದೆ.
ಹಾಂ ಹಾಂ, ಆರಲ್ಲ.
ಹಾಲಲ್ಲಿದೆ, ಆರಲ್ಲಿದೆ, ಆರು ಹಲ್ಲು ಮಣ್ಕ. ಅಣ್ಣ ಕರು ಅದು ಎಣ್ಣ ಹೋರಿಕರ ಹೊಡೀರಿ ಹಲ್ಗೆ ಹೋರಿಕರ.
ಹಾಂ, ಹೊರಿಕರ ಹೊರಿಕರ. ಅಣ್ಣ, ಇದು ಆರಲ್ಲ ಐತಿ ನೋಡು.
ಹಾಂ ತಡಿ ಬಂದೆ, ಒಂದೊಂದೇ ಮುಗಿಸ್ಬಿಡೋಣ.
ಏ ಹೋಗಪ್ಪ ಅಣ್ಣ, ತೋರ್ಸ.
ಬಂಧುಗಳು ಹಿಂಗಿದೆ ಅಣ್ಣ. ಹಾಲಿಂದ ಹೆಂಗೆ ಭರವಸೆ?
ಅಣ್ಣ ಹಾಲು ಓದ್ಕೊಂಡು 10 ಮಾತ್ರ.
ಹತ್ತತ್ತು ಹೋದ ಕರ ರಾತ್ರಿ ನಿನ್ನೆ ಕರ ಹಾಕಿದೆ.
ನಿನ್ನಾಗ ರಾತ್ರಿ ಕರಾಕ
ರೇಟ್ ಫೈನಲ್ ಆಗಾದ್ರೆ ಹೆಂಗಾಗ್ಬೋದು? ಆದರೆ 85 ಅಲ್ಲ ಕಡೆಯದೇ?
85 ಹೇಳ್ತದೆ, 75 ಬಂದ್ರೆ ಕೊಡ್ತೀವಿ.
ಓಕೆ, 81. ನಂಬರ್ ಅದೇ ನಂಬರು. 12. ಯಾವ ಊರು ಬರ್ತಣ್ಣ? ಹೊಳೆ ಹಟ್ಟಿಯವರು. ಇದೆ ಹಸು ಇಡ್ತಾರೋ. ಖರೀದಿ ಮಾಡಿದ್ರೆ ಕೊಡ್ತಾ ಇದ್ದೀರಾ? ಖರೀದಿ ಮಾಡಿದ್ರಣ್ಣ? ಎಷ್ಟಣ್ಣ? 70. ಹಸು ಮೇಲೆ ಹೊತ್ತಪ್ಪ. ಇನ್ನೂ ಮಾಸ ಹಾಕಿಲ್ಲಲ್ಲ? ನೋಡಪ್ಪ ಹಿಂಗಿದೆ, ಮಾಸ ಹಾಕಿಲ್ಲ
ಹಾಲು ಒಂದು 12 ಲೀಟ್ರ್
ಅಣ್ಣ. 8 ಮೇಲೆ ಸಿಕ್ಕರು ಇಲ್ಲ. ನಿಮ್ಮ ಮನೆ ಕೊಟ್ಟಿಗೆ ಹೋದ್ರೆ ಫೀಡ್ ಗೀಡ್ ಹಾಕಿದ್ರೆ ಅಡರ್ ಬಾಕ್ಸ್ ಸೈಜ್ ಭಾರಿ ಚೆನ್ನಾಗೈತೆ ಅಣ್ಣ. ತೊಡೆ ಇದು ಮೊಣಕಾಲ ಮೇಲೆ ಇರೋದು ತಗೋಬೇಕು ಹಿಂಗೆ ತಗೊಂಡ್ರೆ. 4 ಮೊದಲ ತೊಟ್ಟೆ ಎಲ್ಲ ಚೆಕ್ ಮಾಡಿದ್ರಾ?
ಎಲ್ಲ ಚೆಕ್ ಮಾಡಿದಣ್ಣ.
ಹ್ಞೂ ಬಿಡ್ರಿ ಹತ್ರ. ಚೆನ್ನಾಗಿದೆ ಅಣ್ಣ, ಚೆನ್ನಾಗಿ ನೋಡ್ಕೋಬೇಕು ಈಗ ನಿಮ್ಮ ಕೈಯಲ್ಲಿ.
ಆಯ್ತಣ್ಣ, ನೋಡ್ತೀವಿ.
ಎಷ್ಟಿದೆ ಹಸು ನಿಮ್ಮ ಹತ್ರ?
ನಮ್ಮ ಹತ್ರ ಒಂದು 6 ಅದಾವೆ ಈಗ.
ಆರಿದಾವ?
ಮನೇಲಿ 6.
ಯಾವ ಊರಣ್ಣ?
ನಮ್ದು ಹಸ್ಕೋಡು
ಹಸ್ಗೋಡು. ಎಲ್ಲಿ ಬರ್ತೇಳ್ರಿ ಅದು?
ಅಣ್ಣ, ಜಗಳೂರು ತಾಲೂಕು ಕುಚ್ಚೋಡು ಹೋಬಳಿ.
ಹಾಂ, ಜಗಳೂರು ಹಸ್ಗೋಡು. ಓಕೆ ಓಕೆ. ಅಂಥ ಏರಿಯಾದಲ್ಲೂ ಈ ಥರ ಒಳ್ಳೆ ಹಸುಗಳನ್ನ ಸಾಕಾಣಿಕೆ ಮಾಡ್ತಾಯಿದ್ರಿ, ಗ್ರೇಟ್ ನೀವು.
ಹಾಂ, ಮಾಡ್ತೀವಿ.
ಹಾಂ ಹಾಂ,
ಭಾಳ ಅದೇ ತಂದೆ ನಮ್ಮದು.
ಹೌದಾ? ಹಸು ಸಾಕಾಣಿಕೆದಾರರು. ಹ್ಞೂ ಹ್ಞೂ, ಒಳ್ಳೇದಾಗ್ಲಪ್ಪ. ಸ್ನೇಹಿತರೆ, ನಮ್ಮ ಹೊನ್ನಾಳಿ ಮಾರ್ಕೆಟ್ ವ್ಯೂಸು ಹೆಂಗಿದೆ, ಹಸು ನೋಡ್ತಾ ಇದ್ದೀರಿ. ಕಡಿಮೆ ರೇಟ್ ಬೇಕಂದ್ರೆ ಕಡಿಮೆ ರೇಟು, ಹೆಚ್ಚು ರೇಟಿನ ಹಸುಗಳು ಅದು ಕೂಡ ಸಿಗುತ್ತೆ. ಹಾಲು ಹೆಚ್ಚು ಕಡಿಮೆ ಕಡಿಮೆ ಹಾಲಿನ ಹಸುಗಳು ಕೂಡ ಇಲ್ಲೆಲ್ಲ ಸಿಗುವಂಥದ್ದು ನೋಡ್ತಾ ಇದ್ದೀರಿ. ಎಲ್ಲ ಸೇರ್ಕೊಂಡು ವ್ಯಾಪಾರ ಮಾಡ್ಕೊಂಡು ಅಂತಾರೆ. ನೀವು ಮಾತ್ರ ಹಸು ಖರೀದಿ ಮತ್ತು ಪರಿಶೀಲನೆ ನಿಮ್ದಾಗಿರುತ್ತೆಪ್ಪ. ಕ್ರಾಸ್ ಬಿಡಿದೆ ಜರ್ಸಿ ಬರ್ತ, ಯಾವ್ದು ಬರ್ತಿದ್ದು? ಜರ್ಸಿ ಕ್ರಾಸ್ ಅಲ್ಲ? ಎಷ್ಟನೇ ಸೂಲು ಅಲ್ಲಿಂದಪ್ಪ? ಎರಡನೇ ಸೂಲು, ನಾಲ್ಕಲ್ಲ. ಹೋಯ್ ತಾಯಿ ಬುದ್ಧಿ ಅವ ಗಬ್ಬ ಐತಲ್ಲ 2 ದಿವಸ.
2 ದಿವಸ ಕರಾಗಿ.
ಹಾಂ ಹಾಂ. ಏನು ರೇಟ್ ಕಟ್ಟಿದ್ಯಪ್ಪ ಹೀರೋ?
55 ಹೇಳ್ತಾನ.
55 ಹೇಳಿದ್ದಾರೆ. ಫೈನಲ್ ಬಂದರೆ ಏನು ಬರ್ಬೋದು ಅವರು?
48 ಬಂದು
48 ಬಂದ್ರೇನಾ?
5 6 ಹಾಲು ಬರುತ್ತೆ.
5-6 ಸಿಗುತ್ತಾ? ಓಕೆ ಓಕೆ. ಬರ್ತ ನಂಬರ್ ಕೊಟ್ಬಿಡಂಗೆ.
99
990 02 43 40 32.
02 43 40 32.
ಸ್ನೇಹಿತರೆ, ಒಂದು ಹಾಲ್ ಬ್ಲಾಕ್ ಇಲ್ಲಿದೆ. ಸ್ನೇಹಿತರೆ, ಹಾಲ್ ಬ್ಲಾಕ್ ಅದನ್ನೇನು ತೋರಿಸ್ತಾ ಇದೆ. ಆ್ಯಕ್ಚುಲಿ ಜರ್ಸಿ ಮಿಕ್ಸ್ ಇದೆ ಇದಕ್ಕೆ, ಜರ್ಸಿ ಮಿಕ್ಸ್ ಇದೆ. ಸೌಕರ್ಯ ಎಷ್ಟನೇ ಸೂಲಿಂದ ಅದು? ಎರಡಾ? ಹಲ್ಲೇನು ಮಾಡಿತ್ತದು? ಆರು ಹಲ್ಲು. ರೇಟ್ ಏನಾಗ್ಬೋದು? ಓಯ್ ಅಣ್ಣ, ಅಡ್ಡ ಹಿಡಿಬೇಡ್ರಿ. 65 ರೇಟ್ ಹೇಳಿರೋದು, ಒಂದು 60 ಆಸುಪಾಸು ಅಂತ. ನಂಬರ್ ಕೇಳೋಣ. 8296371182. ಓಕೆ, ಇನ್ನೂ ಇದೆ, ಆಗಲೇ ತೊಗೊಂಡಿದ್ವಿ. ಯಾವ ಊರು ಬರೋದು ಸೌಕರ್ಯ ನಿಮ್ಮದು? ಕುಲಂಬಿ ಅಲ್ಲ? ಹ್ಞೂ. ಏ ಜರ್ಸಿ ಎಷ್ಟೇ ಸೂಲು ಹಲ್ಲಿಂದ ಹೇಳ್ಬಿಡ್ರಿ ಸೌಕರ್ಯ.
ಇದು ಎರಡನೇ ಸೂಲ್ ನೋಡ್ರಿ.
ಎರಡನೇ ಸೂಲು.
ಅಣ್ಣ ಹಿಂದಕ್ಕೆ ಬಾ, ತೊಟ್ಟು ಕಾಣ್ಬೇಕು, ತೊಟ್ಟು ಕಾಣಕ್ಕೂ ಮುಂದ್ ಕಾಣ್ತಾ ತಡೀಲಿ ಅಣ್ಣ.
ಹ್ಞೂ,
ಹಿಂದ್ಗಡೆ ಫಿಗರ್ ತೋರ್ಸು.
ಫಿಗರ್ ತೋರ್ಸೋಣ. ನಮ್ಮ ಆಲೇಶ್ ಜೊತೆಗಿದ್ರೆ ನಮ್ಗೆ ಎಷ್ಟೋ ಒಂದು.
ಅಲ್ಲ ಹತ್ತ ಹಿಡ್ಕಣ ದನ ಹಂಗ ಅರೆ ಬಿಡ್ಬಾರ್ದು ಯಾವತ್ತು, ಅದಂಗ್ ಕಾಣ್ಬೇಕು, ಅದಂಗ ಹಂಗ್ ಬರ್ಬೇಕು.
ಹಾಂ,
ಕೆಚ್ಚು ಕೆಚ್ಚು ನೋಡೋದ ಜನ.
ಗಬ್ಬನ ಹಾಲಿಂದ ಹಾಲು.
ಹಾಲು
ಆಹಾ, ಎಷ್ಟು ಲೀಟ್ರ್ ಹಾಲು ಕೊಡುತ್ತೆ ಏನಂತ ಏನು ಹೇಳಿ?
ಅಣ್ಣ ಈ ನಿಪ್ಪಲ್ ಹಾಕಣ ಬರ್ಸೋಣ.
4.5-5 ಲೀಟ್ರ್ ಬರ್ತೈತ್ರಿ.
4.5-5 ಲೀಟ್ರ್ ಬರುತ್ತಾ?
ಹಾಂ,
ತಡಿ ತಗೋಣ, ತೊಟ್ಟು ತಗೋಣ, ಚೆನ್ನಾಗೈತಿ.
ತೊಟ್ಟು ಬರ್ಸೋಣ, ಮದುವೆ ನೋಡಿ ತೊಟ್ಟು.
ಒಡೆಯೋದು ಬೇಡ, ಹಾಗೆ ನೋಡೋಣ. ಅಣ್ಣ ಆಲೇಶ್ ನಿನಗೆ ಸೆಟ್ ಆಗೋದೈತೆ ನೋಡಿದು.
ಹಾ, ತೊಟ್ಟು ನರ ಚೆನ್ನಾಗಿದೆ ನೋಡಿ.
ನೋಡಿ ನಮ್ಮ ಸಾವ್ಕಾರ ಎಷ್ಟು ಕೊಡ್ತಾರೆ ಕೇಳೋಣ.
ಮುಂದ್ಗಡೆ ಮನೆ ಬರ್ತಾ ಇರ್ಬೇಕು ಹಂಗೆ.
ಹೌದು, ಎಷ್ಟು ಕೊಡ್ತೀಯಪ್ಪ ಹೀರೋ?
38 ಹೇಳ್ತೀನಿ ಅಣ್ಣ ವ್ಯಾಪಾರ.
ಲಾಸ್ಟ್ ಫೈನಲ್ ಹೇಳ್ಬಿಡು.
ಕೊಡ್ತೀನಿ ಅಣ್ಣ ಒಂದು 33 34 ಬಂದ್ರಿ.
33 34 ಒಂದೇ ಕೊಡ್ತೀಯ?
ಇಲ್ಲ ಸಂತೆ ಇದೆ ಬಾ, ಒಳಗೆ
ಹಾಂ,
ಹಾಂ, ನಾವೊಂದು 20 25 ಕೇಳೋದು ಸಿಗಲ್ಲ.
ಒಳಗ್ ಬಾ, ಇಲ್ಲ ಇಲ್ಲ ಆಟ ಐತಲ್ಲ ಮರ.
ಇಲ್ಲ ಅಣ್ಣ ಬರಲ್ಲ.
ನಡಿ ಆಗಲಿ, ಅಡ್ಡಿಲ್ಲ. ಯಾಕಂದ್ರೆ ಸೋಲ್ಡ್ ಔಟ್ ಆಗಲಿಲ್ಲ ಅಂದರೆ ನಿನ್ನ ನಂಬರು ಕೊಟ್ಬಿಡು, ಫೋನ್ ಮಾಡಲಿ. ಹೇಳು ನಂಬರ್ ಹೇಳು.
77 60 39 5 3
776039 39 ಆದಮೇಲೆ ನೆನಪು ಮಾಡ್ಕೊ ಕ್ಲೀನಾಗಿ.
5232.
5232 ಕರೆಕ್ಟಾ? ಹ್ಞೂ. ಜವಾರಿ ಹಳ್ಳಿಕಾರ ಒಂದು ಐತೆ ತಡ್ರಿ ನೋಡೋಣ.
ಅಣ್ಣ ಅಣ್ಣ ಹಳ್ಳಿಕಾರು ರೂಪಾಯಿ ಬಣ್ಣದ್ದು, ಕಾಲ ಕೈಯ ನೇಟೈತಿ, ಆಲ್ ರೌಂಡ್ ಪ್ಲೇಯರು, ಎರಡು ಕೆಲ್ಸಕ್ಕೂ ಬರ್ತತಿ.
ಹಾಂ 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 ಹಾಂ
ಆಕಳು ಹಾಲು ಆಗ್ತತಿ, ಕರಿಗೆ ಹಾಲು ಕುಡಿಸ್ತತಿ, ಬೇಸನೆ ಎಳಿತೈತಣ್ಣ.
ಹಾಂ ಹಾಂ ಹಾಂ.
ಈಗ ಹಾಕಿದ್ರೆ ಈಗ ನಾಲ್ಕನೇ ಕರಿಂದ.
ನಾಲ್ಕನೇ ಕರಲ್ಲ ಇದು? ತಡಿ ತಡಿ ಇರಲಿ.
ಅಣ್ಣ ಹಿಂದಕ್ಕೆ ಬಾ.
ಅಣ್ಣ ವ್ಯಾಪಾರ ಒಂದು 35 ಐತೀನಿ, ಒಂದು 31 ಬಂದ್ರೆ ಕೊಡ್ತೀನಿ ನೋಡಿ.
ಹೌದು,
ಮಾಡಕ ಯಾಕ ಮಾಡಿ
ಬರ್ರಿ ಶಂಕರಣ್ಣ ಬರ್ರಿ. ಸರಿ ಸರಿ ಸರಿ, ಬರ್ರಿ, ತಿಳ್ಸ್ಕೊರಿ ತಿಳ್ಸ್ಕೊರಿ. ಶಂಕರಣ್ಣ ಒಳ್ಳೆ ಮಣ್ಕ ಯಾರಿಗೂ ಕೊಟ್ಟಿರಂಗಂದ್ರೆ ಜರ್ಸಿ ಅಣ್ಣರಿಗಾತ ಎಷ್ಟಕ್ಕೆ? ಶಬಾಷ್, 22ಕ್ಕೆ. ಏನ್ರಿ ಹೊಡೆದ್ರೆ ಚಾನ್ಸು?
ಕರ ಏನಣ್ಣ ಕರ ಕರ ಕರ
ಅಣ್ಣ ಚೊಚ್ಚಲನ ಇದು? ಅಯ್ಯ ಬಿಡ್ರಿ, ಒಳ್ಳೆ ಚಾನ್ಸು. ಸ್ನೇಹಿತರೆ, ಮೊದಲನೇ ಸೂಲಿನ ಕರ ಫಸ್ಟು ಪಡ್ಡೆ ಶಂಕರಣ್ಣ ಹೊನ್ನಾಳಿ. ಯಾವೂರು?
ಒಡೆ ಒತ್ತರ್ ಒಡೆ ಒತ್ತರ್.
ಒಡೆವತ್ತೂರು ಶಂಕರಣ್ಣವ್ರು.
ಮನೆ ಹತ್ರ ಹೋದ್ರೆ ದನ ಸಿಗ್ತವೆ, ಎಷ್ಟೊತ್ತಿಗೆ ಹೋದ್ರು ದನ ಸಿಗ್ತವೆ.
ಹಾಂ ಹಾಂ,
ಮನೆಗೆ 10 15 ಯಾವಾಗ ಇರ್ತವೆ.
3 ಲೀಟರ್ ಒಳಗೆ ಹಾಲು ಬರಲ್ಲ.
ಒಳ್ಳೆ ರೇಟ್ ಕೊಟ್ರಿ ಬಿಡ್ರಿ, ರೇಟ್ ಚೆನ್ನಾಗತ್ತೆ.
ಮನೆ ಹತ್ರ ಹೋದ್ರೆ ದನ ಸಿಗ್ತವೆ. ನಂಬರ್ ಹೇಳ, ಎಷ್ಟು ಬೇಕಾದ್ರೆ
ಓ ರೆಡಿ, ಎಷ್ಟು ಬೇಕಾದ್ರೂ ಸಿಗ್ತಾವ.
ಸಿಗುತ್ತಾ?
ಸಿಗ್ತವೆ. ಏಯ್
ಏ ನಂಬರ್ ಕೊಡ್ರಿ ಶಂಕರಣ್ಣ.
ಹೊಡ್ಕ 77 60 33 33 25 02.
77 60 ಎಷ್ಟಣ್ಣ? 33 25 05 ಒಡೆವತ್ತೂರು Shankaranna.
ಒಡೆಯರತ್ತು ಶಂಕರಣ್ಣ.
ಲಕ್ಷಗಟ್ಟಲೆ ಆದ್ರೂ ದನ ಸಿಗ್ತವೆ.
ಓಕೆ,
ಹಾ ಹಾ
all the best. ನಮ್ಮ ಅಣ್ಣವ್ರ ಸಬ್ಸ್ಕ್ರೈಬರು ವಿಡಿಯೋ ಕೊನೆಗೆ ಸಿಕ್ಕಿದ್ದಾರೆ. ಹಸು ಖರೀದಿ ಮಾಡಿದ್ರೆ ಹೆಂಗೆ?
ಸಿಗ್ಲಿಲ್ಲ.
ಸಿಗ್ಲಿಲ್ಲ, ಏನು ಮಾಡ್ ಖಾತ್ರಿ ಸಿಗ್ಲಿಲ್ಲ.
ಖಾತ್ರಿ ಆಕಳುಗಳು ಯಾವ ಸಿಗ್ಲಿಲ್ಲ. ಮನೆಗೆ ಬೇಕಾಯ್ತು.
ಹಾಂ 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 ಹಾಂ, ಸ್ವಲ್ಪ ಕಷ್ಟನೇ ಖಾತ್ರಿ ಸಿಗೋವು. ಒಳ್ಳೇದಣ್ಣ, ನೋಡ್ರಿ ನಾಲ್ಕತ್ರ ಪರಿಶೀಲಿಸ್ಕೊಂಡು ತಗೊಳ್ರಿ. ಹಾಂ, ಒಳ್ಳೇದಾಗಲಿ, ಹೋಗಿ ಬನ್ನಿ. ಗಿರ್ ಕ್ರಾಸ್, ಗಿರ್ ಕ್ರಾಸ್ ಕರು ಅಣ್ಣ, ಸ್ವಲ್ಪ ಅಣ್ಣ ಹಿಂಗೆ ಗಂದೊಗಲು ಬಿಡ್ತಾ ಇದೆ ಅಲ್ವಾ, ಕರು ಇದೆ. 7000 ಆಗ್ಬೋದಾ? ತಡಿ ಅಣ್ಣ, ನೀನು ಸರಿ ಅಣ್ಣ ಸ್ವಲ್ಪ ಹಂಗೆ ಕರು ನೋಡ್ಬಿಡೋಣ ಪೂರ್ತಿಯಾಗಿ.
ಮತ್ತೇನಿದೆ ಕಿರಿಕಿರಿ ಮಾಡೋದು?
<laughs> ಏ ರೇಟ್ ಆಗಂಗಿಲ್ಲ ಕಣ, ಕೇಳ್ತಾ ಬೇಕು. ನಂಗೆ ನಂಬರ್ ಬೇಕೀಗ, ಫೋನ್ ನಂಬರ್ ಬೇಕು. ನಂಬರ್ ಕೊಡಲ್ಲ. Okay okay.